Hi friends, welcome to DruvaChandu's YouTube channel. ನಾನು ನಿಮಗಿವತ್ತು ನಿಪ್ಪಟ್ಟು ಮಸಾಲಾನ ಸಿಂಪಲ್ಲಾಗಿ ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ನಾನು ಏನೇನ ಕಟ್ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕಾಂಗ್ರೆಸ್ ಕಡಲೆ ಬೀಜ ಮತ್ತು ಸಣ್ಣದಾಗಿ ಒಂದು ಸಣ್ಣ ನಿಂಬೆಹಣ್ಣಷ್ಟು ಹುಣಸೆಹಣ್ಣ ತೊಗೊಂಡಿದ್ದೀನಿ ನಾನು. ನಿಂಬೆಹಣ್ಣು ಕೂಡ ನೀವು ತೊಗೊಬೋದು. ಈಗ ಒಂದು ಬೌಲ್ಗೆ ಕಟ್ ಮಾಡಿರುವಂಥ ಸಣ್ಣದಾಗಿ ಕಟ್ ಮಾಡಿರುವಂಥ ಆನಿಯನ್ನ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನಾವು ಎಷ್ಟು ಆನಿಯನ್ನ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಬೇಕು. ನೆಕ್ಸ್ಟು ಸಣ್ಣದಾಗಿ ಕಟ್ ಮಾಡಿರುವಂಥ ಟೊಮೊಟೊನ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಟೊಮೊಟೊನ ಕೂಡ ನಾನು ಹುಳಿ ಇರಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊ ಹಾಕಿದ ನಂತರ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಕಾಂಗ್ರೆಸ್ ಕಡಲೆ ಬೀಜಗಳನ್ನ ತಗೊಂಡಿದ್ದೆ. ಕಾಂಗ್ರೆಸ್ ಕಡಲೆ ಬೀಜ ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಬಾಯಿಗೆ ಅದೊಂಥರ ಫ್ಲೇವರಿಂಗ್ ಸಿಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ನಾನು ಈಗ ಕಡಲೆ ಬೀಜನ ಹಾಕಿದ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಆ್ಯಡ್ ಮಾಡಿ ಉಪ್ಪನ್ನ ಆ್ಯಡ್ ಮಾಡಿದಾದಮೇಲೆ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಅಥವಾ ಗರಂ ಮಸಾಲ ನಾವು ಅದಕ್ಕೆ ಹಾಕೊಬೋದು. ನಾನಿಲ್ಲಿ ಗರಂ ಮಸಾಲಾನ ತೊಗೊಂಡಿದ್ದೀನಿ, ಗರಂ ಮಸಾಲ ಹಾಕ್ತಾಯಿದ್ದೀನಿ. ಯಾಕಂದರೆ ಅದರಲ್ಲಿ ಎಲ್ಲ ಮಸಾಲಾಸು ಮಿಕ್ಸ್ ಇರುತ್ತೆ. ಬರೀ ಖಾರದ ಪುಡಿ ಒಂದು ಹಾಕೋದ್ರಿಂದ ಅದ್ರ ಬದಲು ನಾನು ಗರಂ ಮಸಾಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಖಾರ ಪುಡಿ ಆದರೆ ತುಂಬ ಖಾರ ಆಗೋಗುತ್ತೆ, ಅದರಿಂದ ನಾನು ಅದನ್ನು ಹಾಕಿಲ್ಲ. ನೆಕ್ಸ್ಟ್ ಈಗ ತೋರಿಸ್ತಾ ಇದ್ದೀನಿ ನಿಮಗೆ ನಿಪ್ಪಟ್ಟು. ನಾನಿಲ್ಲಿ ಒಂದು ಟ್ವೆಂಟಿ ನಿಪ್ಪಟ್ಟನ್ನ ತೊಗೊಂಡಿದ್ದೀನಿ, ಇಪ್ಪತ್ತು ನಿಪ್ಪಟ್ಟನ್ನ ತೊಗೊಂಡಿದ್ದೀನಿ. ಅದನ್ನೆಲ್ಲ ಸಣ್ಣದಾಗಿ ಪೀಸ್ ಮಾಡಿ ಅದರೊಳಗಡೆ ಹಾಕ್ತಾಯಿದ್ದೀನಿ. ನಿಪ್ಪಟ್ಟನ್ನ ಸಣ್ಣದಾಗಿ ಪೀಸ್ ಮಾಡಿ ಕೂಡ ಹಾಕೊಬೋದು, ಅಥವಾ ಬೇಡ ಅಂತ ಹೇಳಿದ್ರೆ ನಾವು ನಿಪ್ಪಟ್ಟನ್ನ ಹಾಗೆ ಎರಡು ಪೀಸ್ ಮಾಡಿಬಿಟ್ಟು ಬಾಯಿಗೆ ಚೆನ್ನಾಗಿ ಸಿಗಲಿ ಅಂತ ಹಾಕ್ಬೋದು. ಬಟ್ ಈ ಥರ ಹಾಕೋದ್ರಿಂದ ಅದಕ್ಕೆ ಫ್ಲೇವರ್ಸ್ ನಾವು ಹಾಕಿರೋದೆಲ್ಲ ಹಿಡಿಯುತ್ತೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನಾನೀಗ. ಹಾಗೆ ಫುಲ್ ಮಿಕ್ಸ್ ಆಗಿರುವಂಥ ನಿಪ್ಪಟ್ಟು ಮಸಾಲಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ಅದಕ್ಕೆ ಹುಣಸೆಹಣ್ಣು ರಸನ ಬಿಡ್ತಾಯಿದ್ದೀನಿ. ಅದು ಹುಳಿ ಅಂಶ ಕೊಡುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಎಷ್ಟು ಸೂಪರಾಗಿದೆ, ಸಕ್ಕದಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ.